ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಒಬ್ಬ ಮನುಷ್ಯನ ಜಾತಕದಲ್ಲಿ ಶನಿ ದೋಷ ಇದ್ದಾಗ ಅಥವಾ ಜಾತಕದಲ್ಲಿ ಶನಿ ದುರ್ಬಲನಾಗಿದ್ದಾಗ ಅಥವಾ ಅಷ್ಟಮ ಶನಿ ದೋಷ ಅವರಿಗೆ ಇದ್ದಾಗ ಶನಿಯ ಕಾಟ ಸಾಕಷ್ಟು ಮನುಷ್ಯನು ಅನುಭವಿಸ್ಬೇಕಾಗತ್ತೆ. ಅದರಲ್ಲಿ ಮೊದಲನೇದಾಗಿ ಆರ್ಥಿಕ ಸಮಸ್ಯೆ ಅಂತೂ ಪ್ರತಿಯೊಬ್ಬರನ್ನ ಕಾಡ್ತಾ ಇರುತ್ತೆ. ಅದರಲ್ಲೂ ಜಾತಕದಲ್ಲಿ ಶನಿ ದೋಷ ಇದ್ದಾಗ ಅಥವಾ ಶನಿ ದುರ್ಬಲನಾಗಿದ್ದಾಗ ಆತ ಅನೇಕ ದೋಷಗಳನ್ನು ಅಥವಾ ಅನೇಕ ಸಂಕಷ್ಟಗಳನ್ನು ಎದುರಿಸಬೇಕಾಗತ್ತೆ. ಅಂತೆಯೇ ಆರ್ಥಿಕ ಸಮಸ್ಯೆಗಳನ್ನು ಕೂಡ ಎದುರಿಸಬೇಕಾಗುತ್ತೆ. ಆರ್ಥಿಕ ಸಮಸ್ಯೆ ಅಂದರೆ ಉಳಿತಾಯ ಆಗೋದಿಲ್ಲ ಅಥವಾ ಬಂದಷ್ಟು ದುಡ್ಡು ಖರ್ಚಾಗಿ ಹೋಗ್ತಾ ಇರುತ್ತೆ ಮತ್ತು ಸಾಲ ಬಾಧೆಯಿಂದ ನರಳಬೇಕಾಗುತ್ತೆ. ಹೀಗಾಗಿ ಅಂಥ ಸಮಸ್ಯೆಗಳಿಗೆ ನಾವು ಪರಿಹಾರವನ್ನು ಕಂಡುಕೊಳ್ಬೇಕಾದ್ರೆ ನಾವು ಶನಿ ದೇವನ ಒಂದು ಮೊರೆ ಹೋಗಬೇಕಾಗುತ್ತೆ. ನಮ್ಮ ಹಿಂದೂ ಧರ್ಮದಲ್ಲಿ ಶನಿವಾರವನ್ನು ಶನಿ ದೇವನಿಗೆ ಸಮರ್ಪಣೆ ಮಾಡಿದ್ದೇವೆ. ಶನಿವಾರದ ದಿನ ಶನಿ ದೇವನನ್ನು ಶಾಸ್ತ್ರೋಕ್ತವಾಗಿ ವಿಧಿವಿಧಾನಗಳಿಂದ ಪೂಜೆಯನ್ನು ಮಾಡಲಾಗುತ್ತೆ. ಮತ್ತು ಶನಿದೇವ ಆ ಕೆಟ್ಟ ಕೆಟ್ಟದ್ದನ್ನು ಮಾಡಿದ್ರೆ ಕೆಟ್ಟ ಫಲಗಳನ್ನು ಮತ್ತು ಒಳ್ಳೆಯದನ್ನು ಮಾಡಿದ್ರೆ ಒಳ್ಳೆಯ ಫಲಗಳನ್ನು ನೀಡ್ತಾನೆ ಅಂತ ನಂಬಿಕೆ ಇದೆ. ಹಾಗಾಗಿ ಶನಿದೇವ ಯಾರ ಮೇಲಾದರೂ ಕೋಪಗೊಂಡ್ರೆ ಆ ವ್ಯಕ್ತಿಯು ಸಾಕಷ್ಟು ಅನೇಕ ಕಷ್ಟಗಳನ್ನು, ನೋವುಗಳನ್ನು ಅನ್ಬೇಕು ಅನುಭವಿಸ್ಬೇಕಾಗತ್ತೆ ಮತ್ತು ಸಂಕಷ್ಟಗಳನ್ನು ಅನುಭವಿಸ್ಬೇಕಾಗತ್ತೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ಶನಿವಾರ ಶನಿಗೆ ಇಷ್ಟವಾಗುವಂತಹ ಕೆಲವೊಂದಿಷ್ಟು ಕೆಲಸಗಳನ್ನು, ಉಪಾಯಗಳನ್ನು ನಾವು ಮಾಡ್ತಾ ಬಂದರೆ ಶನಿ ಕಂಟಕಗಳನ್ನು ದೂರ ಮಾಡ್ಕೊಳ್ಬಹುದು. ನಮ್ಮ ಆರ್ಥಿಕ ಪರವಾದ ಸಮಸ್ಯೆಗಳನ್ನು ಕ ಸಹ ದೂರ ಮಾಡ್ಕೊಳ್ಬಹುದು. ಆ ಯಾವ ಪರಿಹಾರಗಳನ್ನು ನಾವು ಶನಿವಾರದಂದು ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದರಲ್ಲೂ ಮೊದಲನೇದಾಗಿ ಅರಳಿ ಮರದ ಪೂಜೆ. ಶನಿವಾರದ ದಿನ ನಾವು ಅರಳಿ ಮರಕ್ಕೆ ನೀರನ್ನು ಅರ್ಪಿಸಿ, ಸಾಧ್ಯ ಆದರೆ ಆ ಒಂದು ನೀರಲ್ಲಿ ಹಾಲು ಮತ್ತು ಸ್ವಲ್ಪ ಬೆಲ್ಲವನ್ನು ಹಾಕಿ ಆ ಗಿಡಕ್ಕೆ ನೀರನ್ನು ಹಾಕಿ ಪೂಜೆ ಮಾಡಿಕೊಂಡು ಸಾಸಿವೆ ಎಣ್ಣೆಯಿಂದ ಅಲ್ಲಿ ಒಂದು ದೀಪ ಹಚ್ಚಿ ಪ್ರಾರ್ಥನೆಯನ್ನು ಮಾಡಿದರೆ ನಮ್ಮ ಎಲ್ಲ ಸಂಕಷ್ಟಗಳನ್ನು, ಸಾಲಬಾಧೆಗಳನ್ನು ದೂರ ಮಾಡ್ಕೊಳ್ಬಹುದು. ಮತ್ತು ಓಂ ಶಂ ಶನೇಶ್ವರಾಯ ನಮಃ ಅಂತ ಈ ಒಂದು ಸ್ತೋತ್ರವನ್ನು ಆ ದಿನ ನಾವು ಹೇಳ್ತಾ ಬಂದರೆ ನಮ್ಮ ಎಷ್ಟೋ ಕಷ್ಟಗಳನ್ನು ನಾವೇ ಪರಿಹಾರವಾಗಿ ಮಾಡ್ಕೊಳ್ಬಹುದು. ಮತ್ತು ಈ ಕೆಲಸ ಮಾಡೋದ್ರಿಂದ ಶನಿದೇವ ಕೂಡ ಪ್ರಸನ್ನನಾಗ್ತಾನೆ ಅಂತ ಹೇಳಬಹುದು. ಇನ್ನು ಎರಡನೇದಾಗಿ ನಾವು ಶನಿವಾರದ ದಿನ ಶನಿಯ ಒಂದು ಯಂತ್ರವನ್ನು ಪೂಜೆ ಮಾಡ್ತಾ ಬಂದರೆ ನಮ್ಮ ಎಷ್ಟೋ ದೋಷಗಳನ್ನು ದೂರ ಮಾಡ್ಕೊಳ್ಬಹುದು. ಇದರಿಂದಾಗಿ ಮನುಷ್ಯ ಒಳ್ಳೆಯ ಆರ್ಥಿಕ ಫಲಗಳನ್ನು, ಆರ್ಥಿಕ ಲಾಭಗಳನ್ನು ಪಡಿತಾನೆ. ಹಾಗೆಯೇ ಶನಿವಾರದ ದಿನ ನಾವು ಕಪ್ಪು ಆಕಳಿಗೆ ಉದ್ದಿನ ಕಪ್ಪು ಉದ್ದಿನ ಕಾಳು ಅಥವಾ ಕಪ್ಪು ಎಳ್ಳನ್ನು ತಿನ್ನಲು ಕೊಟ್ಟರೆ ನಮ್ಮ ಎಲ್ಲ ದೋಷಗಳನ್ನು ದೂರ ಮಾಡಿಕೊಂಡು ಆರ್ಥಿಕ ಪರವಾದ ಲಾಭಗಳನ್ನು ಪಡಿಬಹುದು. ಇನ್ನು ಶನಿವಾರದ ದಿನ ಕಪ್ಪು ಎಳ್ಳು ಮತ್ತು ಕಪ್ಪು ಉದ್ದಿನ ಬೇಳೆ ಮತ್ತು ಕಪ್ಪು ಬಟ್ಟೆಯನ್ನು ಹಾಗೆ ಕಬ್ಬಿಣವನ್ನು, ಎಣ್ಣೆಯನ್ನು ದಾನ ಮಾಡೋದ್ರಿಂದ ಮನುಷ್ಯ ತನ್ನ ಎಲ್ಲ ಶನಿ ದೋಷಗಳನ್ನು, ಶನಿ ಸಂಕಟ ಸಂಕಷ್ಟಗಳನ್ನು ದೂರ ಮಾಡ್ಕೊಳ್ಬಹುದು.
ಈ ದಿನ ದಾನ ಮಾಡಿದ ವ್ಯಕ್ತಿಯು ಸಾಕಷ್ಟು ಲಾಭಗಳನ್ನು ಪಡಿತಾನೆ ಅನ್ನೋ ಒಂದು ನಂಬಿಕೆ ಇದೆ. ಹೀಗಾಗಿ ಶನಿವಾರ ದಿನ ನವಗ್ರಹ ದೇವಸ್ಥಾನಗಳಲ್ಲಿ ಅಥವಾ ಶನಿ ದೇವಸ್ಥಾನಗಳಲ್ಲಿ ಕಪ್ಪು ಎಳ್ಳನ್ನು ಮತ್ತು ಎಳ್ಳು ಎಣ್ಣೆಯನ್ನು ಎಲ್ಲರೂ ದಾನ ಮಾಡ್ತಿರ್ತಾರೆ ಮತ್ತು ಕಪ್ಪು ಬಟ್ಟೆಯನ್ನು ಶನೇಶ್ವರನಿಗೆ ಅರ್ಪಣೆ ಮಾಡ್ತಾ ಇರ್ತಾರೆ. ನಾವು ಅಂತಹ ಕೆಲಸಗಳನ್ನು ಮಾಡಿದ್ರೆ ನಮ್ಮ ಎಷ್ಟೋ ಸಂಕಷ್ಟಗಳನ್ನು ಸಹ ಕಳೆದುಕೊಳ್ಬಹುದು. ಇನ್ನು ಯಾರು ಸಾಕಷ್ಟು ಸಾಲದ ಬಾಧೆಗಳಿಂದ ಅಥವಾ ಹಣಕಾಸಿನ ತೊಂದರೆಗಳಿಂದ ಬಳಲ್ತಾ ಇರ್ತಾರೋ ಅಥವಾ ಸಾಲ ತೀರ್ಸಕ್ಕೆ ಆಗದೆ ಕಂಗಾಲಾಗಿರ್ತಾರೋ ಅಂಥವರು ಶನಿವಾರ ದಿನ ಕಪ್ಪು ಆಕಳಿಗೆ ಒಂದು ಬೂಂದಿ ಲಾಡುವನ್ನು ತಿನ್ನೋಕೆ ಕೊಡಬೇಕಾಗತ್ತೆ. ಮತ್ತು ಆ ಕುಂಕುಮ ಅರಿಶಿನ ಹಚ್ಚಿ ಆ ಒಂದು ಆಕಳನ್ನು ಪೂಜೆಯನ್ನು ಮಾಡಿ ನಾವು ನಮ್ಮ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ಹೀಗೆ ಮಾಡೋದ್ರಿಂದ ನಮ್ಮ ಸಾಲದ ಸಂಕಷ್ಟಗಳನ್ನು, ಆರ್ಥಿಕ ಸಂಕಷ್ಟಗಳನ್ನು ನಾವು ಆದಷ್ಟು ಶೀಘ್ರದಲ್ಲಿ ದೂರ ಮಾಡ್ಕೊಳ್ಬಹುದು. ಸಾಲ ಬಾಧೆಯನ್ನು ಕೂಡ ಸಂಪೂರ್ಣವಾಗಿ ಕಳೆದುಕೊಳ್ಬಹುದು. ಇನ್ನು ಯಾವುದೇ ಒಂದು ಕೆಲಸದಲ್ಲಿ ಯಶಸ್ವಿಯನ್ನು ಪಡಿಬೇಕಾದ್ರೆ ಆ ವ್ಯಕ್ತಿಯು ಶನಿವಾರ ದಿನ ಬೆಳಿಗ್ಗೆ ಬೇಗನೆ ಸ್ನಾನ ಮಾಡಿ ಅರಳಿ ಮರದ ಕೆಳಗೆ ಸಾಸಿವೆ ಎಣ್ಣೆಯಿಂದ ಒಂಬತ್ತು ದೀಪಗಳನ್ನು ಬೆಳಗಿಸ್ ಬೆಳಗಿಸ್ಬೇಕಾಗತ್ತೆ ಮತ್ತು ಒಂಬತ್ತು ಸುತ್ತುಗಳನ್ನು ಸಹ ಅರಳಿ ಮರಕ್ಕೆ ಹಾಕಬೇಕಾಗತ್ತೆ. ಅಂದರೆ ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕಬೇಕು. ಈ ಒಂದು ಪ್ರದಕ್ಷಿಣೆ ಹಾಕುವಾಗ ಸಾಕಷ್ಟು ಶನಿದೇವರ ಒಂದು ಸ್ತೋತ್ರಗಳನ್ನು ಹೇಳ್ಕೊಳ್ಬಹುದು. ಹೀಗೆ ಮಾಡೋದ್ರಿಂದ ಪ್ರತಿಯೊಂದು ತಮ್ಮ ಕೆಲಸದಲ್ಲಿ ಅಥವಾ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕಾಣಬಹುದು ಮತ್ತು ತಮ್ಮ ಕೆಲಸಗಳಲ್ಲಿ ಯಶಸ್ವಿಯನ್ನು ಸಹ ಸಾಧಿಸಬಹುದು. ಈ ಎಲ್ಲ ಕೆಲಸಗಳು ಶನಿ ದೇವನಿಗೆ ಪ್ರಿಯವಾದ ಕೆಲಸಗಳು. ಇಂತಹ ಉಪಾಯಗಳನ್ನು, ಇಂತಹ ಸರಳ ಕೆಲಸಗಳನ್ನು ನಾವು ಪ್ರತಿನಿ ಪ್ರತಿ ಶನಿವಾರ ಮಾಡ್ತಾ ಬಂದರೆ ನಾವು ಶನಿಯ ಎಲ್ಲ ದೋಷಗಳನ್ನು ದೂರ ಮಾಡ್ಕೊಳ್ಬಹುದು. ಮತ್ತು ಅಷ್ಟಮ ಶನಿ ಇದ್ದವರು ಕೂಡ ಇಂಥ ಕೆಲಸಗಳನ್ನು ಮಾಡ್ತಾ ಇದ್ದರೆ ಯಾವುದೇ ಒಂದು ಸಂಕಷ್ಟಗಳು ಅವ್ರಿಗೆ ಬರೋದಿಲ್ಲ ಮತ್ತು ಶನಿಯ ಪ್ರಭಾವ ಸಹ ಬೀರೋದಿಲ್ಲ. ಹೀಗಾಗಿ ಇಂಥ ಸರಳ ಉಪಾಯಗಳನ್ನು ಪ್ರತಿ ಶನಿವಾರ ಪ್ರತಿಯೊಬ್ಬರು ಮಾಡಿ ತಮ್ಮ ಒಂದು ಸಂಕಷ್ಟಗಳನ್ನು ಅಥವಾ ಶನಿ ಕಂಟಕಗಳನ್ನು ದೂರ ಮಾಡ್ಕೊಳ್ಬಹುದು. ಸ್ನೇಹಿತರೆ, ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್.